ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ಟಾಪ್ ಸ್ಪರ್ಧಿ ಔಟ್ ಆಗಿದ್ದಾರೆ. ಹಾಗಿದ್ರೆ ಆ ಟಾಪ್ ಸ್ಪರ್ಧಿ ಯಾರು ಅನ್ನೋದನ್ನು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಇಷ್ಟು ಸೀಸನ್ಗಳಲ್ಲೂ ಕೂಡ ಟಾಪ್ 5 ಮೆಂಬರ್ಸ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ರು. ಈಗ ಟಾಪ್ 6 ಮೆಂಬರ್ಸ್ ಇದ್ದಾರೆ. ಆ ಒಂದು 6 ಮೆಂಬರ್ಸ್ ಅಲ್ಲಿ ಮೊದಲಿಗೆ ಹೋಗುವಂತಹ ಸ್ಪರ್ಧಿ, ಅದರಲ್ಲೂ ಮಿಡ್ ವೀಕ್ ಅಲ್ಲಿ ಕಳಿಸ್ತೀವಿ ಅಂತ ಹೇಳ್ತಿದ್ದಾರೆ, ಅಥವಾ ವೀಕೆಂಡ್ ಅಲ್ಲೂ ಕೂಡ ಕಳಿಸುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನೇನು ಕೇವಲ 2 ದಿನ ಗ್ರ್ಯಾಂಡ್ ಫಿನಾಲ್ಗೆ ಒಂದು ಟೈಮ್ ಇರೋದು. ಅಂದ್ರೆ ಕನ್ಸಿಡರ್ ಬಿಗ್ ಬಾಸ್ ಪ್ರಕಾರ, ನಮ್ಮ ಪ್ರಕಾರ ಇನ್ನು 4 ದಿನ ಸಾಟರ್ಡೆ ಇದೆ ಅಥವಾ 3 ದಿನ ಇದೆ ಅಂತ ನಾವು ಅನ್ಕೊಳ್ತೀವಿ. ಆದ್ರೆ ಇನ್ನು ಕೇವಲ 2 ದಿನದಲ್ಲಿ ಗ್ರ್ಯಾಂಡ್ ಫಿನಾಲೆ ಶುರುವಾಗುತ್ತೆ. ಸದ್ಯ ಟ್ರೋಫಿ ಯಾವ ಸ್ಪರ್ಧೆಗೆ ಹೋಗುತ್ತೆ ಎಂಬ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಆದ್ರೆ ನಾನು ಕೂಡ ಟ್ರೋಫಿಯನ್ನ ಗೆಲ್ತೀನಿ ಅಂತೇಳಿ ಸಿಕ್ಕಾಪಟ್ಟೆ ಆಸೆಯಿಂದ ಇದ್ದಂತಹ ಸ್ಪರ್ಧಿಗಳಂತಂದ್ರೆ ಅದು thukali santhosh ಹಾಗೆ Varthuru Santhosh ಅವರು. ಟ್ರೋಫಿ ನನ್ಗೆ ಸಿಗುತ್ತೆ, ನಾನೇ ಗೆಲ್ತೀನಿ ಅಂತಾನು ಕೂಡ ಹೇಳ್ತಾ ಇದ್ರು. ಆದ್ರೆ ಅನ್ಫಾರ್ಚುನೇಟ್ಲಿ ನನಗನ್ಸಿರೋ ಮಟ್ಟಿಗೆ Varthuru Santhosh ಅಥವಾ thukali santhosh ಅವರು ಇವರಿಬ್ಬರ ನಡುವೆ ಫೈಟ್ ನಡೆದಿದೆ. ಫೈಟ್ ಮೀನ್ಸ್ ಪಾಪ ಅವರ ಯಾವುದೇ ರೀತಿಯಾಗಿರುವಂತಹ ಜಗಳ ಮಾಡ್ಕೊಂಡಿಲ್ಲ. ಓಟಿನ ಆಧಾರದ ಮೇಲೆ ಇವರಿಗೆ ಕಡಿಮೆ ಓಟ್ಗಳು ಬಂದಿದೆ. ಡ್ರೋನ್ ಪ್ರತಾಪ್ ಅವ್ರಿಗೂ ಅತಿ ಹೆಚ್ಚು ಓಟ್ ಬಂದಿದೆ. ಇನ್ನು Sangeetha, karthik, ವಿನಯ್ ಅವ್ರಿಗೆಲ್ಲರಿಗೂ ಕೂಡ ಅತಿ ಹೆಚ್ಚು ಓಟ್ ಬಂದಿದೆ. ಅದರಲ್ಲಿ ಬಾಟಮ್ ನಲ್ಲಿ ಬರುವಂತ ಸ್ಪರ್ಧೆ ಹಾಗೇನೆ ಈಗಾಗಲೇ ಬಾಟಮ್ ನಲ್ಲಿ ಇದ್ರು ಕೂಡ, ಸೊ ಅವರು ಬಾಟಮ್ ನಲ್ಲಿ ಬಂದಿರುವಂತ ಸ್ಪರ್ಧೆ ಅಂತಂದ್ರೆ Varthuru Santhosh ಹಾಗೆ thukali santhosh ಅವರು. ಸದ್ಯ Varthuru Santhosh ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತ ಹೇಳಿ ನ್ಯೂಸ್ಗಳು ಸ್ಪ್ರೆಡ್ ಆಗ್ತದೆ. ಅತಿ ಕಡಿಮೆ ಓಟ್ಗಳನ್ನ ಪಡ್ಕೊಂಡು, ಅಂದ್ರೆ ಕಂಪೇರ್ ಟು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಕಡಿಮೆ ಅಂದ್ರೆ 150 ಅಂತ ಹೇಳ್ತಲ್ಲ ನಾನು, ಲಕ್ಷಗಟ್ಲೆನೇ ಇದೆ. ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ Varthuru Santhosh ಅವರು ತುಂಬಾ ಕಡಿಮೆ ಓಟ್ಗಳನ್ನ ಪಡ್ಕೊಂಡಿದ್ದಾರೆ ಅಂತೇಳಿ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಇನ್ವಾಲ್ವ್ಮೆಂಟ್, ಒಂದು ಟಾಸ್ಕ್, ಎಂಟರ್ಟೈನ್ಮೆಂಟ್ ಎಲ್ಲದೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೆದಿದೆ ಆಫ್ಟರ್ 50 ಡೇಸ್ ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನೆಲ್ಲವೂ ಕೂಡ ಡೇ 1 ಇಂದನೂ ಕೂಡ ಕನ್ಸಿಡರ್ ಮಾಡಿ ಅಲ್ಲಿರುವ ಸ್ಪರ್ಧಿಗಳಿಗೆ ಉಳ್ಕೊಳ್ಳುವಂತಹ ಅವಕಾಶವನ್ನ ಕೆಲವು ಸ್ಪರ್ಧಿಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ಸದ್ಯ Varthuru Santhosh ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅದು ನಿಜವಾಗ್ಲೂ ಕೂಡ ಬೇಜಾರಾಗುವಂತಹ ವಿಚಾರ. ಅದರಲ್ಲಿ ರೈತರ ಪರವಾಗಿ ಬಂದಂತಹ ಸ್ಪರ್ಧಿ ಇನ್ನೂ ಕೂಡ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ರೆ ಅಥವಾ ಡೇ 1 ಇಂದನೂ ಅವರ ಒಂದು ವ್ಯಕ್ತಿತ್ವ ಇನ್ನೂ ಕಾಮಿಡಿಯಾಗಿ ಅಥವಾ ಸಾಂಗ್ ಹೇಳೋದ್ರಾಗ್ಲಿ ಎಂಟರ್ಟೈನ್ಮೆಂಟ್ ಮನೋರಂಜನೆವಾಗಿ ಅವ್ರೇನಾದ್ರೂ ತೊಡಸ್ಕೊಂಡಿದ್ರೆ ಸಿಕ್ಕಾಪಟ್ಟೆ ಡೆಫಿನೆಟ್ಲಿ ಅವರಿಗೆ ಒಂದು ಫ್ಯಾನ್ ಫಾಲೋಯಿಂಗ್ಸ್ ಇನ್ನೂ ಜಾಸ್ತಿ ಆಗಿರೋರು. ಹಾಗೆ ಆ ಒಂದು ಟ್ರೋಫಿ ಕೂಡ ಅವರಿಗೆ ಸಿಗ್ತಾ ಇತ್ತು, ರೈತರ ಪರವಾಗಿ ಒಂದು ಗೆಲುವು ಕೂಡ ಸಿಗ್ತಾ ಇತ್ತು ಅಂತ ನನ್ನ ಮನೋಭಾವನೆ. ಆದ್ರೆ ಅನ್ಫಾರ್ಚುನೇಟ್ಲಿ ಈ ಒಂದು ಸೀಸನ್ ನನ್ಗೆ ಅನಿಸ್ತಾ ಇದೆ ಒಂದು ಹೆಣ್ಣುಮಗಳಿಗೆ ಅಂದ್ರೆ Sangeetha ಅವ್ರಿಗೇನೆ ಈ ಒಂದು ಟ್ರೋಫಿ ಹೋಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧೆಗೆ ಈ ಒಂದು ಟ್ರೋಫಿ ಹೋಗ್ಬೇಕು? ಸದ್ಯ Varthuru Santhosh ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತ ಸುದ್ದಿ ಕೇಳ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಾವು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.